ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನೈಜ ನಾಯಕ ಬೇಡರ ಪಡೆ ರಾಜ್ಯಾಧ್ಯಕ್ಷ ಹಾಗೂ D V G voice ಮುಖ್ಯಸ್ಥ. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತಿನಿಂದ ವೆಂಕಟೇಶ್ ನಾಯಕ ಅಸ್ಕಿಯಾಳ್ ಅವರ ತಂಡ ಪ್ರತಿ ಗ್ರಾಮಕ್ಕೂ ಭೇಟಿ ಕೊಟ್ಟು ಜನಜಾಗೃತಿ ಮಾಡ್ತಾ ಇದೆ. ಅದನ್ನ ಬೆಳಗ್ಗಿನಿಂದ ವಿಡಿಯೋಗಳನ್ನ ಎಲ್ಲ ಗ್ರೂಪ್ಗಳಲ್ಲೂ ಶೇರ್ ಮಾಡ್ತಾ ಇದ್ದಾರೆ. ನಾನು ಸಹ ಪಕ್ಕದಲ್ಲಿ ಆ ವಿಡಿಯೋ ಇಟ್ಕೊಂಡು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅವ್ರು ಹೇಳ್ತಾ ಇರ್ತಕ್ಕಂಥ ವಿಚಾರ ಒಂದೇ, ಸಮಾಜ ಶಿಕ್ಷಣ ಇಲ್ಲದೆ ಹಾಳಾಗೋಗ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರು ಶಿಕ್ಷಣಕ್ಕೆ ಅತಿ ಮುಖ್ಯವಾದ ಸ್ಥಾನ ಕೊಡಿ, ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಟ್ರೆ ಸಮಾಜ ಮುಂದುವರಿಯುತ್ತೆ ಅನ್ನೋದು ಅಭಿಪ್ರಾಯ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಒಳ್ಳೆ ಉತ್ತಮವಾದ ನಿರ್ಧಾರ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಇದನ್ನ ನಾನು ಹಿಂದೆನೂ ಹೇಳಿದ್ದೆ, ಮುಂದೆನೂ ಹೇಳ್ತೀನಿ, ನಾನು ಇರೋವರೆಗೂ ಹೇಳ್ತಾನೆ ಹೋಗ್ತೀನಿ. ಅದು ಯಾವತ್ತು ಕಾರ್ಯನಿರ್ವ ಆಗುತ್ತೋ ಅಲ್ಲಿಯವರೆಗೂ ನಾನು ಹೇಳ್ತಾನೆ ಇರ್ತೀನಿ. ಬಟ್ ಇಲ್ಲಿ ನಾನು ಹೇಳಕ್ ಹೊರಟಿರ್ತಕ್ಕಂಥ ವಿಚಾರ, ಪ್ರಸನ್ನಾನಂದ ಮಹಾಸ್ವಾಮಿಗಳು ಅಂತ ಹೇಳ್ತಾರೆ, ಜಗದ್ಗುರು ಸ್ವಾಮಿಗಳು. ಅವ್ರನ್ನ ಯಾರು ಎಷ್ಟರ ಮಟ್ಟಿಗೆ ಒಪ್ಪಿಗೆ ಅಂತಾರಿಲ್ಲ ಗೊತ್ತಿಲ್ಲ, ನಾನಂತೂ ಅವ್ರನ್ನ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ಸಮಾಜದಲ್ಲಿ ಬುದ್ಧಿವಂತರಿಲ್ಲ, ಬುದ್ಧಿವಂತಿರ್ತಕ್ಕಂಥವ್ರು ಎಲ್ಲರೂ ಸಹ ಹಣ ಮಾಡೋದಕ್ಕೆ ನಿಂತ್ಬಿಟ್ಟಿದ್ದಾರೆ, ಸಂಘಟನೆ ಕಟ್ಕೊಂಡಿದ್ದಾರೆ. ಆ ಸಂಘಟನೆ ಕಟ್ಕೊಂಡಿರ್ತಕ್ಕಂಥ ಉದ್ದೇಶ ಏನು ಅಂತಲೇ ತಿಳಿತಾ ಇಲ್ಲ. ಆ ಸಿದ್ಧಾಂತಗಳು ಅಂತ ಬರ್ತಾವಲ್ಲ ಬೈಲದಲ್ಲಿ, ಆ ಬೈಲದಲ್ಲಿ ಸಿದ್ಧಾಂತ ಏನಿರುತ್ತೆ, ಒಂದು ಸಂಘಟನೆ ಕಟ್ಟಬೇಕಾರ ಆ ಸಂಘಟನೆಯ ಉದ್ದೇಶಗಳು ಏನಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ವೆಂಕಟೇಶ್ ನಾಯಕ್ ಅಸ್ಕಿಯಾಳ್ ಅವರು ಮಾಡಿರ್ತಕ್ಕಂಥ ಪ್ರತಿ ಕೆಲಸವು, ಯಾಕೆಂದ್ರೆ ಹಿಂದೆ ನಾನು ರಾಯಚೂರಿನಲ್ಲಿ ಅವರ ಹೋರಾಟಕ್ಕೆ ಬೆಂಗಾವಲಾಗಿ ನಿಂತಿದ್ದು ಕರ್ನಾಟಕದಾದ್ಯಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಈಗಲೂ ಸಹ ನಾನು ಅದನ್ನೇ ಹೇಳ್ತಾ ಇರೋದು, ನನ್ನ ಹೋರಾಟ ಶಿಕ್ಷಣಕ್ಕೋಸ್ಕರ. ಶಿಕ್ಷಣ ಕಲಿತರೆ ಶಾಲೆಯೊಂದು ತೆರೆದಂತೆ, ಬುದ್ಧಿವಂತರು ಎಲ್ಲಿ ಸಮಾಜದಲ್ಲಿ ಕೆಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕೆಲವು ರಾಜಕಾರಣಿಗಳು. ಅಂದ್ರೆ ಈ ರಾಜಕಾರಣಿಗಳಿಗೆ ಸಮಾಜದಲ್ಲಿ ಯಾರಾದ್ರೂ ಇಂಪ್ರೂವ್ಮೆಂಟ್ ಆಗ್ತೀನಿ ಅಂತ ಹೇಳಿದ್ರೆ ಅದನ್ನ ತುಳಿಬೇಕಾಗಿರ್ತಕ್ಕಂಥದ್ದು ರಾಜಕೀಯ ತತ್ವ ಸಿದ್ಧಾಂತದಲ್ಲೇ ಬಂದ್ಬಿಟ್ಟಿದೆ. ಹಣ ಇದ್ದವನೇ ರಾಜಕೀಯ ಮಾಡಬೇಕು, ಹಣ ಇಲ್ದವ್ರು ರಾಜಕೀಯ ಮಾಡಂಗಿಲ್ಲ ಅನ್ನೋದು ಅದು ಮೊದಲಿನಿಂದ ನಡ್ಕೊಂಡು ಬಂದಿದೆ. ಬಟ್ ಇಲ್ಲಿ ನಾನು ಹೇಳಕ್ ಹೊರಟಿರೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಪ್ರತಿ ವರ್ಷ, ಈಗ ಇದು ಏಳನೇ ವರ್ಷ, ಪ್ರತಿ ವರ್ಷ ಸರ್ಕಾರದಿಂದ ಮೂರು ಕೋಟಿ ರೂಪಾಯಿ ನಮ್ಮ ಮಠಕ್ಕೆ ಬರುತ್ತೆ. ಆ ಮೂರು ಕೋಟಿ ರೂಪಾಯಿ ಪ್ಲಸ್ ದಾನಿಗಳು ಕೊಟ್ಟಂತ, ಅಂದ್ರೆ ಈ ಏನು ರಾಜಕಾರಣಿಗಳಾಗಿರ್ಬೋದು, ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಅಥವಾ ಹೋರಾಟಗಾರರಾಗಿರ್ಬೋದು, ಅಥವಾ ಇವಾಗ ಏನು ಈ ವಿ ಎಸ್ ಎಸ್ ಅಂತ ಒಂದು ಸಂಘಟನೆ ಇದೆಯಲ್ಲ ಮಠಾಧಿಪತಿದು, ಅವರಾಗಿರ್ಬೋದು, ಇವರೆಲ್ಲ ಜಾತ್ರೆ ಕಲೆಕ್ಷನ್ ಮಾಡ್ಲಿಕ್ಕೆ ವರ್ಷಕ್ಕೆ ಆರು ತಿಂಗಳು ಅದರಲ್ಲೇ ಬ್ಯುಸಿ ಇರ್ತಾರೆ. ಮಠಾಧಿಪತಿನೂ ವರ್ಷದಲ್ಲಿ ಆರು ತಿಂಗಳು ಹಳ್ಳಿ ಮೇಲೆ ಟ್ರಿಪ್ ಮಾಡ್ತಾ ಸಮಾಜಕ್ಕೆ ನಾನು ಜಾಗೃತಿ ಮಾಡ್ತೀನಿ ಅಂತ ಹೇಳ್ತಾರೋ, ಇನ್ನೊಂದು ಹೇಳ್ತಾರೋ, ನನಗಂತೂ ಗೊತ್ತಿಲ್ಲ. ನನಗೆ ಗೊತ್ತಿರೋ ವಿಚಾರ ಒಂದೇನೆ, ಅವರು ನಿಮ್ಮೂರಿಂದ ಎಷ್ಟು ಕಲೆಕ್ಷನ್ ಆಗುತ್ತೆ, ಆ ಕಲೆಕ್ಷನ್ಗೆ ಎಂಥವ್ರನ್ನ ಹಿಡ್ಕೋಬೇಕು, ಎಂಥವ್ರನ್ನ ಹಿಡ್ಕೊಂಡ್ರೆ ಹೆಂಗೆ ಕಲೆಕ್ಷನ್ ಎತ್ಬೋದು ಅನ್ನೋದನ್ನ ಮಾತ್ರ ಚೆನ್ನಾಗಿ ಕಲ್ತು ಬಿಟ್ಟಿದ್ದಾರೆ, ಅದನ್ನ ಕರಗಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಮಹಿಳೆಯರಿಗೆ ಹೆಚ್ಚಿನ ಸ್ಥಾನ ಕೊಡ್ಬೇಕು ಅಂತ ಹೊರಟಿರ್ತಕ್ಕಂಥ ಏಕೈಕ ಸಂಘಟನೆ ಅಂತ ಹೇಳಿದ್ರೆ ನೈಜ ನಾಯಕ ಬೇಡರ ಪಡೆ. ಯಾಕೆ ಮಹಿಳೆಯರಿಗೆ ಹೆಚ್ಚಿನ ಸ್ಥಾನ ಅಂತ ಹೇಳಿದ್ರೆ, ಅವರು ಮನಸ್ಸನ್ನ ಬದಲಾವಣೆ ಮಾಡಲ್ಲ. ಅವರಿಗೆ ಯಾವ್ದಾದ್ರು ಒಂದು ವಿಚಾರ ಕೊಟ್ರೆ ಆ ವಿಚಾರವನ್ನ ಅವರು ಇರೋವರೆಗೂ ಅದನ್ನ ಹೇಳ್ತಾ ಹೇಳ್ತಾ ಅದನ್ನ ಕಾರ್ಯಗತವಾಗಿ ಮಾಡೋವರೆಗೂ ಅವ್ರು ಬಿಡೋದಿಲ್ಲ ಅನ್ನೋ ಒಂದು ಉದ್ದೇಶದಿಂದ ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ ನಮ್ಮ ಬೇಡರ ಪಡೆಯಲ್ಲಿ. ಈಗಲೂ ಸಹ ರಾಜ್ಯದ ತುಂಬಾ ಕರೆಗಳು ಬರ್ತಾ ಇದ್ದಾವೆ, ನಾವು ಬನ್ನಿ, ನಾವು ನಿಮ್ ಸಂಘಟನೆ ಸೇರ್ಕೊಂತೀವಿ, ಮೆಂಬರ್ಶಿಪ್ ಆಗ್ತೀವಿ, ಸಂಘಟನೆ ಇಂಪ್ರೂವ್ಮೆಂಟ್ ಮಾಡಿ. ಸಂಘಟನೆ ಇಂಪ್ರೂವ್ಮೆಂಟ್ ಮಾಡೋದು ಸಮಾಜದ ಬದಲಾವಣೆಗೋಸ್ಕರನೇ. ಬಟ್ ಇಲ್ಲಿ ನಾನು ಹೊರಟಿರೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಪ್ರತಿ ವರ್ಷ ಮೂರು ಕೋಟಿ ರೂಪಾಯಿ ಜಾತ್ರೆ ಖರ್ಚಾಗಂತ ಹಣದಲ್ಲಿ ಯಾವ್ದಾದ್ರು ಒಂದು ಶಿಕ್ಷಣ ಇಲಾಖೆಯನ್ನ ತೆಗೆದ್ರೆ ಹೇಗಿರುತ್ತೆ? ಇದನ್ನ ಪ್ರತಿಯೊಬ್ಬರು ಬುದ್ಧಿವಂತರು ಯೋಚನೆ ಮಾಡ್ಬೇಕು. ಜಾತ್ರೆ ಮಾಡೋದ್ರಿಂದ ಸಮಾಜ ಬದಲಾವಣೆ ಆಗುತ್ತೆ ಅನ್ನೋದಾದ್ರೆ ಬರೀ ಕುರಿ ಕೋಳಿ ಈ ಬಲಿ ಕೊಟ್ಕೊಂತ ಹೋಗೋದೇ ಆಗ್ಬಿಡುತ್ತೆ ನಮ್ ಸಿದ್ಧಾಂತ. ಈ ಕುರಿ ಕೋಳಿ ಮನೆ ಮಾಡ್ಕೊಂಡ್ ತಿನ್ನೋರು ತಿಂದೇ ತಿಂತಾರೆ, ವಾಲ್ಮೀಕಿ ಜನಾಂಗದಲ್ಲಿ ಹುಟ್ಟಿದ್ದಾರೆ ಅಂತ ಹೇಳಿದ್ಮೇಲೆ ಅದನ್ನ ತಿಂದೇ ತಿಂತಾರೆ, ಅದು ಅವ್ರ ಪರ್ಸನಲ್. ಬಟ್ ಜಾತ್ರೆ ಮಾಡೋದ್ರಿಂದ ಸಮಾಜಕ್ಕೆ ಆ ಆಘಾತಕಾರಿ ನೋವುಂಟಾಗುತ್ತೆ. ಈ ಮೂರು ಕೋಟಿ ರೂಪಾಯಿ ಪ್ಲಸ್ ಹೊರಗಡೆಯಿಂದ ಒಂದು ಐದರಿಂದ ಆರು ಕೋಟಿ, ಒಂದು ಜ ಒಂದು ಜಾತ್ರೆಗೆ ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ ಇವರು.
ಸೆಲೆಬ್ರಿಟಿ ಫ್ಲೈಟ್ ಅಲ್ಲಿ ಬಂದಿದ್ದಾಯ್ತು, ರಾಜಕಾರಣಿಗಳು ಬಂದಿದ್ದಾಯ್ತು, ಅವ್ರಿಗೆ ಉಳ್ಕೊಳಕ್ ವ್ಯವಸ್ಥೆ ಆಯ್ತು, ಊಟ ತಿಂಡಿ ವ್ಯವಸ್ಥೆ ಆಯ್ತು, ಎನಿ ಒನ್ ಎಲ್ಲ ಸೇರಿ ಏಳರಿಂದ ಎಂಟು ಕೋಟಿ ಮಾಡ್ತಾರೆ ಒಂದು ಜಾತ್ರೆಗೆ. ಅಂತ ಎಷ್ಟು ಜಾತ್ರೆಗಳು ನಡೆದಿದಾವೆ ಇಲ್ಲಿವರೆಗೂ. ಅದೇ ಹಣವನ್ನ ಶಿಕ್ಷಣಕ್ಕೋಸ್ಕರ ನೋಡಿ, ಈಗ ಮಠಕ್ಕೆ ಹೋದ್ರೆ ನಮಗೆ ನಾಚಿಕೆ ಆಗುತ್ತೆ, ನಮ್ಮ ಮಠದಲ್ಲಿ ಅಷ್ಟು ಎಜುಕೇಶನ್ ಇದೆ ಅಂತ ಹೇಳಿದ್ರೆ. Only S S L C ಹತ್ರ ಮಾತ್ರ ಅಲ್ಲಿ ಎಜುಕೇಶನ್ ಇರೋದು. ಎಷ್ಟು ಜನ ಹುಡುಗರಿದ್ದಾರೆ, ಎಷ್ಟು ಜನ ಪಾಸ್ ಆಗಿದ್ದಾರೆ ಎಸ್ ಎಸ್ ಎಲ್ ಸಿ ಅಲ್ಲಿ ಇಷ್ಟು ಈ ಸಲ ಕೇಳಿದಿರ ನೀವು ಪರ್ಸೆಂಟೇಜ್ನ? ಕೇಳಿ ಅದನ್ನ ಮಠಾಧಿಪತಿಗೆ. ಹಳ್ಳಿ ಹಳ್ಳಿಗೆಲ್ಲ ಬರ್ತಾರಲ್ಲ ಪ್ರಚಾರ ಮಾಡ್ಲಿಕ್ಕೆ, ಅವಾಗ ಕೇಳಿ ನೀವು ನಿಮ್ಮ ಸಾಧನೆ ಏನು ಅಂತ ಕೇಳಿ. ನಾವು ಅವರು ದುಶ್ಮನ್ ಅಂತ ಕೇಳ್ತಾ ಇಲ್ಲ, ಅಟ್ಲೀಸ್ಟ್ ಇವಾಗ್ಲಾದ್ರೂ ಅವ್ರು ಬದಲಾವಣೆ ಆಗ್ಲಿ. ರಾಜ್ಯದಲ್ಲಿರ್ತಕ್ಕಂಥ ಏಕೈಕ ಮಠ ಅದು. ಆ ಮಠದಲ್ಲಿ ಮಠಾಧಿಪತಿಯಾದವನು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡ್ಬೇಕು ಅಂತ ನಾವು ಕೇಳ್ತಾ ಇದೀವಿ. ಅದು ಬಿಟ್ರೆ ನಾವ್ ಇನ್ನೇನು ಕೇಳ್ತಾ ಇಲ್ಲ. ನಾವೇನಾದ್ರೂ ಪಾಲ್ ಕೇಳ್ತಾ ಇದೀವಾ? ಬೇರೆ ಸಂಘಟನೆಯವರು ಬೇರೆ ಸಂಘಟನೆ, ನಾನು ಯಾವ ಸಂಘಟನೆಯವ್ರ ಬಗ್ಗೆನೂ ನಾನು ಮಾತಾಡಲ್ಲ. ನಾನು ಹೊರಟಿರತಕ್ಕಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡ್ಬೇಕು. ಈ ಜಾತ್ರೆಗೆ ಖರ್ಚು ಮಾಡ್ತಿರ್ತಕ್ಕಂಥ ಹಣವನ್ನ ಒಂದು ಶಿಕ್ಷಣ ಇಲಾಖೆಯನ್ನ ಅಲ್ಲಿ ಓಪನ್ ಮಾಡಿದ್ರೆ ಮಠದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಕಡು ಬಡವರು, ಯಾಕಂದ್ರೆ ನಮ್ಮ ವಾಲ್ಮೀಕಿ ಸಮುದಾಯದಲ್ಲಿ ಬಡವರು ಜಾಸ್ತಿ ಇದ್ದಾರೆ. ಆ ಬಡವರು ಜಾಸ್ತಿ ಇರೋದ್ರಿಂದ ಶಿಕ್ಷಣಕ್ಕೆ ಅಲ್ಲಿ ಒತ್ತು ಕೊಟ್ರೆ ಬಡವರು ಮಕ್ಕಳು ಬಂದು ಅಲ್ಲಿ ಓದ್ತಾರೆ. ಮುಂದೆ ಅವ್ರಿಗೆ ಹೈಯರ್ ಎಜುಕೇಶನ್ ಬೇಕಲ್ವಾ? ಹೈಯರ್ ಎಜುಕೇಶನ್ ಓದಿಸ್ಲಿಲ್ಲದಕ್ಕೆ ಕೂಲಿ ಮಾಡೋದಕ್ಕೆ ಕಳಿಸ್ತಾರೆ ಬೇರೆ ಜಾತಿಯವ್ರ ಮನೆಗೆ, ಬೇರೆ ಬೇರೆ ಕಡೆಗೆ. ಬಟ್ ಅವ್ರಿಗೆ ಎಜುಕೇಶನ್ ಉಚಿತವಾಗಿ ಸಿಕ್ತು ಅಂತ ಹೇಳಿದ್ರೆ ಅವರು ಏನಾದ್ರೂ ಒಂದು ಉನ್ನತ ಸ್ಥಾನಕ್ಕೆ ಹೋಗಿ ಸಮಾಜಕ್ಕೆ ಒಳ್ಳೆಯ ಒಂದು ಕೊಡುಗೆ ಕೊಡ್ತಾರಲ್ವಾ, ಸಮಾಜ ಬದಲಾವಣೆ ಆಗುತ್ತಲ್ವಾ? ಪ್ರತಿ ಹಳ್ಳಿಯಲ್ಲೂ ಸಹ ಚಂದ ವಸೂಲಿ ಮಾಡೋದ್ ಬಿಟ್ರೆ ವಾಲ್ಮೀಕಿ ಜನಾಂಗದವರು ಬೇರೆ ಏನು ಮಾಡ್ತಾ ಇಲ್ಲ ಅಂತ ಅನ್ಯ ಸಮುದಾಯದವ್ರು ನಮಗೆ ಹೇಳೋ ಒಂದು ಮಟ್ಟಕ್ಕೆ ನಾವು ಬೆಳೆದ್ ಬಿಡ್ತೀವಿ. ಬಟ್ ಅದನ್ನ ನಿಲ್ಲಿಸ್ಬೇಕು. ಅದನ್ನ ನಿಲ್ಸಿದ್ರೇನೆ ಮುಂದೆ ನಾವು ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ. ಮೊದಲು ಏನು ಆರು ತಿಂಗಳು ಪಟ್ಟಿ ಎತ್ತಕ್ಕೆ ಅಂತ ಬರ್ತಾರಲ್ಲ ಮಠಾಧಿಪತಿ, ಆ ಮಠಾಧಿಪತಿ ಕೇಳಿ, ನಿಮ್ದು ಏನಿದೆ ಅಪ್ಪ ಇಷ್ಟು ವರ್ಷ ವಾಲ್ಮೀಕಿ ಸಮುದಾಯಕ್ಕೆ ನಿನ್ನ ಕೊಡುಗೆ ಏನಿದೆ ಅಂತ ಕೇಳಿ ಸಾಕಿದಿಷ್ಟು ಪ್ರಶ್ನೆ ಕೇಳಿ. ಉತ್ತರ ಇಲ್ಲ ಆ ವ್ಯಕ್ತಿ ಹತ್ರ. ನಾನು ಅದನ್ ಮಾಡ್ತೀನಿ, ನಾನು ಇದನ್ ಮಾಡ್ತೀನಿ. ಹಾ, ನಮ್ಮಲ್ಲಿರ್ತಕ್ಕಂಥ ಹಿಂದೆ ನಮ್ಮ ದೊಡ್ಡ ದೊಡ್ಡ ಇತಿಹಾಸಕಾರರನ್ನೆಲ್ಲ ಬೇರೆ ಅನ್ಯ ಜಾತಿಯವ್ರು ತಗೊಂತಾ ಇದ್ದಾರೆ, ಅದ್ರ ಬಗ್ಗೆನೂ ಧ್ವನಿ ಎತ್ತುತ್ತಾ ಇಲ್ಲ. ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ರಾಜನಹಳ್ಳಿ ಪಕ್ಕದಲ್ಲಿರ್ತಕ್ಕಂಥ ಭಾನುವಳ್ಳಿಯ ದ್ವಾರ ಬಾಗಿಲು ಹೊಡೆದಾಕಿದ್ರು ಸಮೇತನೂ ಅದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ. ನಮ್ಮ ಸಮುದಾಯದ ಮೇಲೆ ಅನ್ಯ ಸಮುದಾಯದವರು ಮನೆ ನುಗ್ಗಿ ಹೊಡೆದ್ರು ಸಮೇತನೂ ಧ್ವನಿ ಎತ್ತುತ್ತಾ ಇಲ್ಲ.
ಈಗಲೇ ಕರ್ನಾಟಕ ಸಾಕಾಗೋಯ್ತು ಈ ಮಠಾಧಿಪತಿಗೆ. ಯಾಕಂದ್ರೆ ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರು ಈಗ ಸ್ವಲ್ಪ ಜನ ಏನ್ ಮಾಡ್ಬಿಟ್ರು, ನಮ್ಮೂರಿಗೆ ನಾವೇ ರಾಜರು ಅನ್ನೋ ಮಟ್ಟಕ್ಕೆ ಅವರೇ ಸಂಘಗಳು ರಿಜಿಸ್ಟರ್ ಮಾಡ್ಕೊಂತ ಇದ್ದಾರೆ, ಅವರೇ ಫಂಡ್ಗಳು ಕಲೆಕ್ಟ್ ಮಾಡ್ಕೊಂಡು ಅಲ್ಲಿ ಲೋಕಲ್ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಗುಡ್, ಮಾಡಿ, ಅದೇ ತರನೇ ಮಾಡಿ. ಇಲ್ಲಿ ಸಮುದಾಯ ಬದಲಾವಣೆ ಆಗ್ಬೇಕು. ಕರಿಯಪ್ಪ ಯಾರು? ಕರಿಯಪ್ಪ ಒಬ್ಬ ಲೀಡರ್ ಅಷ್ಟೇನೆ. ಯಾರಿಗೆ? ಅವ್ರ ತಂಡಕ್ಕೆ. ಅದು ಬಿಟ್ರೆ ಸಮಾಜಕ್ಕೆ ಏನ್ ದೊಡ್ಡ ಲೀಡರ್ ಅಲ್ಲ ಕರಿಯಪ್ಪ, ಅಲ್ವಾ? ನೀವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ಒಂದೇನೆ. ರಾಜ್ಯದಲ್ಲಿರ್ತಕ್ಕಂಥದ್ದು ಒಂದು ಮಠ, ಆ ಮಠದಲ್ಲಿರ್ತಕ್ಕಂಥವನು ಒಬ್ಬ ಮಠಾಧಿಪತಿ, ಹದಿನೈದು ಜನ ಎಂ ಎಲ್ ಎಗಳು, ಮೂರು ಜನ ಎಂ ಪಿಗಳು, ಮೂರು ಜನ ಎಂ ಎಲ್ ಸಿಗಳು, ಇವರೆಲ್ಲರೂ ಮೀಸಲಾತಿ ಕ್ಷೇತ್ರದಿಂದ ಗೆದ್ದು ಬಂದಿರತಕ್ಕಂಥವ್ರು. ಅವ್ರನ್ನೆಲ್ಲ ನಾವು ಹೋಗಿ ಪ್ರಶ್ನೆ ಮಾಡಿದಾಗ ಅವರು ಸಹ ನಮಗೆ ಸಪೋರ್ಟ್ ಮಾಡ್ತಾರೆ. ಎಜುಕೇಶನ್ಗೋಸ್ಕರ ನಾವು ಈ ತರ ಜನ ಜಾಗೃತಿ ಮಾಡ್ತಾ ಇದ್ದೀವಿ, ಜಾಥಾ ಮಾಡ್ತಾ ಇದ್ದೀವಿ, ನೆಕ್ಸ್ಟ್ ಎಲೆಕ್ಷನ್ ಬಂದ ನೀವು ಯಾರಿಗಾದ್ರೂ ಓಟ್ ಹಾಕೊಳ್ರಿ, ಇಲ್ಲ ಓಟಿನ ಬಗ್ಗೆ ರಾಜಕಾರಣದ ಬಗ್ಗೆ ರಾಜಕಾರಣ ರಾಜಕೀಯದ ಬಗ್ಗೆ ನಾವೇನು ಮಾತಾಡ್ತಾ ಇಲ್ವಲ್ಲ. ನಾವಿಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಒಂದೇ, ಶಿಕ್ಷಣಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನ ಕೊಟ್ರೆ ಜನರು ಬದಲಾವಣೆ ಆಗ್ತಾರೆ, ಆ ಜನರು ಬದಲಾವಣೆ ಆದ್ರೆ ಸಮಾಜ ಬದಲಾವಣೆ ಆಗುತ್ತೆ ಅಂತ ಅಷ್ಟೇ ನಾವು ಮಾತಾಡ್ತಾ ಇರೋದು. ಅದು ಬಿಟ್ರೆ ನಿನ್ನೇನು ಮಾತಾಡ್ತಾ ಇಲ್ವಲ್ಲ. ರಾಜಕಾರಣಿಗಳು ಯಾರು ಸಹ ನಿಮ್ಗೆ ಸಪೋರ್ಟ್ ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ಎಲ್ಲರೂ ಸಪೋರ್ಟ್ ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ. ಆದ್ರೆ ನಾವೇ ಕೊಟ್ಟಿದೀವಿ ಅಂತ ಹೇಳ್ಬೇಡಿ. ಆಯ್ತು, ನಾವು ಹೋದ ತಕ್ಷಣ ಏನ್ ಮಾಡ್ಬಿಡ್ತೀವಿ, ಅವ್ರ ಜೊತೆಗೆ ಒಂದ್ ಫೋಟೋ ಹೊಡ್ಕೊಂಡ್ಬಿಟ್ಟು ಒಂದ್ ಸೆಲ್ಫಿ ಹಾಕ್ಬಿಟ್ಟು ಫೇಸ್ಬುಕ್ ಅಲ್ಲೋ ಲೈವ್ ಎಲ್ಲ ಬಿಟ್ಬಿಡ್ತೀವಿ. ಅದು ಮಠಾಧಿಪತಿ ಗೊತ್ತಾಗ್ಬಿಡುತ್ತೆ. ಆಮೇಲೆ ಇಂಥ ಕಡೆಗೆ ಹೋಗಿದ್ರು, ಹಿಂಗ್ ಹಿಂಗಾಯ್ತು, ಹಿಂಗ್ ಇವೆಲ್ಲ ಕತೆಗಳು ಆಗ್ಬಿಟ್ವು. ಈಗ ಅದಕ್ಕೆ ಇದೇ ತಿಂಗಳು ಒಂದು ದಿನಾಂಕವನ್ನ ನಿಗದಿ ಮಾಡ್ತೀವಿ. ದಯವಿಟ್ಟು ಸಮಾಜದ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿಗಳು ಇದೇ ದಾವಣಗೆರೆಯಲ್ಲಿ ಇದೇ ತಿಂಗಳು ಒಂದು ದಿನಾಂಕ ನಿಗದಿ ಮಾಡ್ತೀನಿ. ಖಂಡಿತವಾಗಿಯೂ ಪ್ರತಿಯೊಬ್ರು ಸಮಾಜದ ಮೇಲೆ ಗೌರವ ಇರ್ತಕ್ಕಂಥವ್ರು, ಸಮಾಜದ ಮೇಲೆ ಬದಲಾವಣೆ ಮಾಡಬೇಕು ಅನ್ನೋ ಆಸೆ ಇರ್ತಕ್ಕಂಥ ಹೋರಾಟಗಾರರು ಪ್ರತಿಯೊಬ್ರು ಬರಬೇಕು. ಇಲ್ಲಿ ಯಾರ್ದು ಸ್ವಾರ್ಥ ಇಲ್ಲ, ನಿಸ್ವಾರ್ಥ ಸೇವೆ ಮಾಡುವಂತ ನಾಯಕರುಗಳು ನೀವೆಲ್ಲರೂ ಬರಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇದರಲ್ಲೂ ನೀವು ಯಾವ್ದಾದ್ರು ಬೇರೆ ತರ ಕಾಮೆಂಟ್ಗಳು ಕೊಡಬೇಕು ಅನ್ನಂಗಿದ್ರೆ ಕೊಡಿ. ನಾನು ಮಾತಾಡಿದ್ರಾಗ ಯಾವ್ದಾದ್ರು ತಪ್ಪಿತ್ತು ಅಂತ ಹೇಳಿದ್ರು ಸಹ ಕೊಡಿ. ಬಟ್ ಇಲ್ಲಿ ನಾನು ಹೇಳೋಕ್ ಹೊರಟಿರೋ ವಿಚಾರ ಶಿಕ್ಷಣ. ಶಿಕ್ಷಣ ಇಲ್ಲದಕ್ಕೆ ಇವತ್ತು ನಮ್ದು ಈ ತಳಮಟ್ಟಕ್ಕೆ ಹೋಗಿ ಕುಳಿತಿದೆ ನಮ್ಮ ಸಮಾಜ. ಶಿಕ್ಷಣ ಇತ್ತು ಅಂತ ಹೇಳಿದ್ರೆ ಸಮಾಜ ಆಟೋಮೆಟಿಕ್ಲಿ ಬದಲಾವಣೆ ಆಗುತ್ತೆ. ಎಲ್ಲ ರಾಜಕಾರಣಿಗಳು ಸಪೋರ್ಟ್ ಮಾಡ್ತಾರೆ. ಈಗ ಮಾಡ್ತಾ ಇಲ್ವಾ? ಇದೇ ಸಿದ್ದರಾಮಯ್ಯನವರು ಸಾವಿರಾರು ಕೋಟಿ ಅನುದಾನಗಳು ತಗೊಂಡ್ಬಂದು I A S, K S, I P S ಎಲ್ಲವನ್ನೂ ಮಾಡಿದ್ದಾರೆ. ಇಲ್ಲೇ ನಮ್ಮ ರಾಜನಹಳ್ಳಿ ಮಠದ ಪಕ್ಕದಲ್ಲಿರ್ತಕ್ಕಂಥ ಕಾಗಿನೆಲೆಯಲ್ಲಿ, ಭಾನುವಳ್ಳಿಯಲ್ಲಿ ಮಠ ಕಟ್ಟಿದ್ದಾರೆ. ಎಜುಕೇಶನ್ ಕೊಟ್ಟಿಲ್ವಾ? ಏ ಮೊದ್ಲಿಂದಲೂ ಬಂದ್ಬಿಟ್ಟಿತ್ತ ಅದು? ಮತ್ತು ನಮ್ಮ ಸಮಾಜ ಹುಟ್ಟೋದಕ್ಕಿಂತ ಮುಂಚೆನೆ ಏನಾದ್ರೂ ಹುಟ್ಟಿತ್ತಾ? ಇತಿಹಾಸ ಇರ್ತಕ್ಕಂಥ ಸಮಾಜ ಇವತ್ತು ಕೆಳಮಟ್ಟಕ್ಕೆ ಹೋಗಿದೆ, ಅದ್ರ ಬಗ್ಗೆ ನಾವು ಧ್ವನಿ ಎತ್ತುತ್ತಾ ಇದ್ದೀವಿ ಅಂತ ಹೇಳಿದಾಗ ಅದ್ರ ಬಗ್ಗೆ ನೀವೆಲ್ಲರೂ ಪ್ರಶ್ನೆ ಮಾಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಅದು. ಅದನ್ನು ಸಹ ನೀವು ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಿಮಗೆ ನಾವು ಯಾವ ರೀತಿ ಹೇಳ್ಬೇಕು ಹೇಳಿ? ಬರೀ ಇದನ್ನೇ ಜಾತ್ರೆ, ಹಾರ, ತುರಾಯಿ, ಬರೀ ಇವನ್ನೇ ಮಾಡ್ಕೊಂತ ಹೋಗ್ಬಿಡೋಣವಾ? ಸಮಾಜ ಬದಲಾವಣೆ ಆಗ್ಬೇಕು, ಆಗುತ್ತೆ. ನೀವೆಲ್ಲರೂ ಕೈ ಜೋಡಿಸಿ ಅಂತ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ, ಕರ್ನಾಟಕದ ಸಮಸ್ತ ನಾಯಕರಿಗೂ ನಮಸ್ಕಾರ.